ಕೋಲಾರ ಜಿಲ್ಲೆ ಯಶ್ಸಿವಿ ಬಂದ್ ಶ್ರೀನಿವಾಸಪುರ ತಾಲ್ಲೂಕಿನ ಸಮಸ್ತ ನಾಗರಿಕರು ಬಂದ್ಗೆ ಸಹಕಾರ ನೀಡಿದ್ದಾರೆ. ಶ್ರೀನಿವಾಸಪುರ ಪಟ್ಟಣದ ಅಂಗಡಿಗಳು ಪೂರ್ಣ ಮುಚ್ಚಿದ್ದು, ಹಾಲು ಹಾಗೂ ಔಷಧೀಯ ಅಂಗಡಿಗಳು ಮತ್ತು ತುರ್ತು ಚಿಕಿತ್ಸಾ ಸೇವೆಗಳಿಗೆ ಅವಕಾಶ ಕಲ್ಪಿಸಲಾಗಿದ್ದು, ಬಂದ್ಗೆ ಪ್ರಗತಿಪರ ಸಂಘಟನೆಗಳ ಕೆಲವು ಮುಖಂಡರು ಸಂವಿಧಾನದ ಅಡಿಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇಡೀ ದೇಶ ನಿಂತಿದೆ. ಇಂತಹ ಸಂದರ್ಭದಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಮೇಲೆ ಅದೇ ಕೋರ್ಟ್ನಲ್ಲಿ ಕೆಲಸ ಮಾಡುತ್ತಿರುವ ನ್ಯಾಯವಾದಿ ನ್ಯಾಯಾಧೀಶರ ಮೇಲೆ ಶೂ ಎಸೆತ ಮಾಡಿರುವುದನ್ನು ಖಂಡಿಸಿ ಭಾರತ ದೇಶದ ಘನತೆ ಗೌರವಗಳನ್ನು ಗಾಳಿಗೆ ತೂರಿದ ಹಾಗೆ ಮಾಡಿರುವುದು ಇಡೀ ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಸುದ್ದಿ ಹರಡಿದೆ. ಇದನ್ನು ಮನಗಂಡ ಭಾರತದ ನೂರು ನಲವತ್ತಾರು ಕೋಟಿ ಜನರಿಗೆ ಅಪಮಾನ ಮಾಡಿದಂತೆ ಅನಿಸುತ್ತದೆ. ನಾವುಗಳು ಸಂವಿಧಾನ ರಕ್ಷಣೆ, ಎಲ್ಲರೂ ರಕ್ಷಣೆ ಮಾಡಬೇಕು ಹಾಗೂ ಎಲ್ಲಾ ಜಾತಿಯ ಧರ್ಮಗಳು, ಸಂಸ್ಕೃತಿ, ಭಾರತೀಯ ಜನರು ಸಮಾನತೆ, ಐಕ್ಯತೆ ಸರ್ವಧರ್ಮ ರಾಷ್ಟ್ರವಾಗಿದೆ. ಭಾರತ ದೇಶದ ಜನರು ಕೋಮುವಾದಿ ಜನರನ್ನು ಎಂದಿಗೂ ರಕ್ಷಿಸುವುದಿಲ್ಲ ಎಂದು ಪ್ರಗತಿಪರ ಸಂಘಟನೆಗಳ ಮುಖಂಡರು ತಮ್ಮ ತಮ್ಮ ಮಾತುಗಳ ಮೂಲಕ ಬಂದ್ ಸಂದರ್ಭದಲ್ಲಿ ಮಾತನಾಡಿದರು. ಬಸ್ ಸಂಚಾರ ಸಂಪೂರ್ಣ ಸ್ಥಗಿತವಾಗಿತ್ತು ಮತ್ತು ಈ ಬಂದ್ ಸಂದರ್ಭದಲ್ಲಿ ಕವಳೆತ್ತುಗಳು, ಬಸವ, ಗೆಂಗೆತ್ತುಗಳು ಪಾಲ್ಗೊಂಡು ಈ ದೃಶ್ಯ ಸುಪ್ರೀಂಕೋರ್ಟ್ ನ್ಯಾಯಮೂರ್ತಿಯ ಮೇಲೆ ಶೂ ಎಸೆತ ಮಾಡಿರುವ ವಕೀಲರನ್ನು ಶಿಕ್ಷೆಗೆ ಒಳಪಡಿಸಬೇಕು ಎನ್ನುವ ಮಾತು ಸಾರ್ವಜನಿಕರ.
ಸಂವಿಧಾನ ವಿರೋಧಿ ಮಾಡುತ್ತಿರುವ ಕೋಮುವಾದಿಗಳಿಗೆ, ಪ್ರಜಾಪ್ರಭುತ್ವವನ್ನು ವಿರೋಧ ಮಾಡುತ್ತಿರುವ ಶ- ಕೋಮುವಾದಿ ಶಕ್ತಿಗಳಿಗೆ.
ಹೋರಾಟ, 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 ಹೋರಾಟ!
ನ್ಯಾಯಕ್ಕಾಗಿ ಹೋರಾಟ.
ಜನಪರ ಹೋರಾಟಕ್ಕೆ, ಕೋಲಾರ ಜಿಲ್ಲಾ ಜನಪರ ಹೋರಾಟಕ್ಕೆ, ಕೋಲಾರ ಜಿಲ್ಲಾ ಜನಪರ ಹೋರಾಟಕ್ಕೆ, ಕೋಲಾರ ಜಿಲ್ಲಾ ಬಂದ್ ಯಶಸ್ವಿಯಾಗಲಿ. ಕೋಲಾರ ಜಿಲ್ಲಾ ಬಂದ್ ಯಶಸ್ವಿಯಾಗಲಿ. ಕೋಲಾರ ಜಿಲ್ಲಾ ಬಂದ್ ಯಶಸ್ವಿಯಾಗಲಿ. ಉಳಿಸಿ, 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 ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಭೀಮ್!
ಎಲ್ಲರೂ ಗಾಡಿಗಳಲ್ಲಿ ಎಲ್ಲರೂ ಓಡಬೇಕು.
ಸುಪ್ರೀಂ ಕೋರ್ಟ್ ಅಲ್ಲಿರ್ತಕ್ಕಂಥ ಒಬ್ಬ ವಕೀಲ, ಈ ದೇಶದ ಅತ್ಯುನ್ನತ ನ್ಯಾಯಾಂಗ ಸ್ಥಾನ ಸುಪ್ರೀಂ ಕೋರ್ಟ್ನಲ್ಲಿ ಕಲಾಪ ನಡೀತಾ ಇರತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ಗೌರವಾನ್ವಿತ ಸುಪ್ರೀಂ ಕೋರ್ಟ್ ಜಡ್ಜು ಮೇಲೆ ಶೂ ಎಸೆತಕ್ಕಂಥ ಪ್ರಕರಣ ಇಡೀ ಜಗತ್ತಿಗೆ ಜಾಹೀರವಾಗಿದೆ. ಈ ಘಟನೆಯನ್ನು ಖಂಡಿಸಿ ಜನಪರ ಸಂಘಟನೆಗಳ ಒಕ್ಕೂಟ ಹೋರಾಟ ಕೋಲಾರ ಜಿಲ್ಲೆ ಜಿಲ್ಲೆ ಆದ್ಯಂತ ಒಂದು ಬಂದ್ಗೆ ಕರೆಯನ್ನ ಮಾಡಿದ್ದೇವೆ. ಬಂದ್ ಇವತ್ತು ಇಡೀ ಕೋಲಾರ ಜಿಲ್ಲೆಯಲ್ಲಿ ಯಶಸ್ವಿಯಾಗಿದೆ. ಸ್ನೇಹಿತರೆ, ಇದೊಂದು ಸಣ್ಣ ಘಟನೆ ಅಂತ ನಾವು ನೆಗ್ಲೆಕ್ಟ್ ಮಾಡ್ತಕ್ಕಂಥ ಸ್ಥಿತಿಯಲ್ಲಿಲ್ಲ. ಇದ್ರ ಹಿಂದೆ ದುಷ್ಟಶಕ್ತಿಗಳಿದಾವೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ, ಚುನಾವಣೆ ವ್ಯವಸ್ಥೆಯನ್ನ, ಅತಿ ಮುಖ್ಯವಾಗಿ ನೂರ ನಲವತ್ತಾರು ಕೋಟಿ ಜನರ ಜೀವನಾಡಿಯಾಗಿರ್ತಕ್ಕಂಥ
ವಕೀಲರಾಗಿರ್ತಕ್ಕಂಥವ್ರು ಆ ನ್ಯಾಯಾಧೀಶರ ಮೇಲೆ ಚಪ್ಪಲಿಯನ್ನ ಎಸೆದುವರ ಮುಖಾಂತರ ಈ ದೇಶದ ಜನರ ಮೇಲೆ ಎಸೆದಿದ್ದಾರೆ, ಈ ದೇಶದ ಸಂವಿಧಾನದ ಮೇಲೆ ಶೂವನ್ನು ಎಸೆದಿದ್ದಾರೆ, ಈ ದೇಶದ ಪ್ರಜಾಪ್ರಭುತ್ವದ ಮೇಲೆ ಶೂವನ್ನು ಎಸೆದಿದ್ದಾರೆ. ಹಾಗಾಗಿ ಕೋಲಾರ ಜಿಲ್ಲೆಯ ಎಲ್ಲ ಜನಪರ ಸಂಘಟನೆಗಳು ಒಂದಾಗಿ ಇದು ಈ ದೇಶಕ್ಕೆ, ಈ ದೇಶದ ಪ್ರಜಾಪ್ರಭುತ್ವಕ್ಕೆ, ಈ ದೇಶದ ಸಂವಿಧಾನಕ್ಕೆ ಆಗಿರುವ ಒಂದು ಅಗೌರವವನ್ನು ವಿರೋಧಿಸಿ ಅದರ ವಿರುದ್ಧ ಇವತ್ತು ಆ ವಕೀಲರ ಮೇಲೆ ಕಾನೂನಿನ ಕ್ರಮವನ್ನ ಜರುಗಿಸಬೇಕು, ಈ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸಬೇಕು, ಈ ದೇಶದ ಸಂವಿಧಾನವನ್ನು ಉಳಿಸಬೇಕು, ಈ ದೇಶದ ಐಕ್ಯತೆ ಮತ್ತು ಸಮಗ್ರತೆಯನ್ನು ಉಳಿಸೋದ್ರ ಮುಖಾಂತರ ಜಾತ್ಯತೀತ ಪರಂಪರೆಯನ್ನ ಉಳಿಸಬೇಕು ಅಂತೇಳಿ ಇವತ್ತು ಎಲ್ಲ ಜನಪರ ಸಂಘಟನೆಗಳು ಒಂದಾಗಿ ಕೋಲಾರ ಜಿಲ್ಲಾ ಬಂದ್ಗೆ ಕರೆ ನೀಡಲಾಗಿತ್ತು. ಇದರ ಭಾಗವಾಗಿ
ಪ್ರಕರಣವನ್ನು ಖಂಡಿಸಿ ಇಡೀ ದೇಶ ನಾವು ಖಂಡನೆ ಮಾಡಬೇಕಾಗಿದೆ. ಯಾಕೆ ಮಾಡಬೇಕು ಅಂತಂದ್ರೆ ಸಂವಿಧಾನ ಉಳಿಬೇಕು, ದೇಶ ಉಳಿಬೇಕು, ಇವೆರಡೂ ಮುಖ್ಯ. ಸಮಾಜ, ಸಮುದಾಯ, ಎಲ್ಲ ಸಮುದಾಯಗಳು ಸೇರಿದ ಸಮಾಜ ಮುಖ್ಯ, ನಮ್ಮ ಭಾರತ ದೇಶ ಮುಖ್ಯ, ಸಂವಿಧಾನ ಮುಖ್ಯವಾಗಿದೆ. ಇವನ್ನು ಉಳಿಸ್ಬೇಕು ಉಳಿಸ್ಬೇಕು ಇವು ಇರಬೇಕು ಅಂತಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೆಲವು ಶಕ್ತಿಗಳಿದೆ, ಇದಕ್ಕೆ ಅಡೆತಡೆ ಮಾಡಬೇಕು, ನಾವೇ ಡಾಮಿನೇಟ್ ಮಾಡಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಅದನ್ನು ಖಂಡಿಸ್ತೇವೆ. ಯಾವುದೇ ಕಾರಣಕ್ಕೂ ಸಂವಿಧಾನ ಅಳಿಸೋದಕ್ಕೆ ನಾವು ಬಿಡೋದಿಲ್ಲ, ಈ ಸಮಾಜ ಅಳಿಯೋದಕ್ಕೆ ನಾವು ಬಿಡೋದಿಲ್ಲ, ದೇಶ ನಾಶ ಆಗೋದಕ್ಕೆ ಬಿಡೋದಿಲ್ಲ. ಈ ಮೂರನ್ನು ಉಳಿಸ್ಕೋಬೇಕಾಗಿದೆ. ಅದಕ್ಕಾಗಿ ಪ್ರತಿಯೊಬ್ಬ ನಾಗರಿಕರು ಇದಕ್ಕೆ ಸಹಕರಿಸಿದ್ದಾರೆ, ಸಹಕರಿಸಲೇಬೇಕು. ಯಾವುದೇ ಇಂಥ ಪರಿಸ್ಥಿತಿ ಬಂದರೂ ಎಲ್ಲರೂ ಒಟ್ಟಾಗಿ ಹೋರಾಟ ಮಾಡೋದು ನಮ್ಮ ಕನಿಷ್ಠ ಭಾರತ ದೇಶದ ಪ್ರಜೆಯಾಗಿ ನಮ್ಮ ಧರ್ಮ ಅಂತ ಹೇಳ್ತಾ ನಾವೆಲ್ಲ ಈ ಬಂದಲ್ಲಿ ಪಾಲ್ಗೊಳ್ತಾ ಇದ್ದೇವೆ.
ಜಾತಿ, ಧರ್ಮ, ಸಂಸ್ಕೃತಿ ಹೆಸರಿನಲ್ಲಿ ದೇಶವನ್ನು ಒಡೆಯಲು ಬಿಡುವುದಿಲ್ಲ. ಸಂವಿಧಾನ ರಕ್ಷಣೆ ಆಗಲೇಬೇಕು. ಮಾನವೀಯ ಮೌಲ್ಯಗಳು ರಕ್ಷಣೆ ಆಗಲೇಬೇಕು. ಜಾತ್ಯತೀತ ಮೌಲ್ಯಗಳು ರಕ್ಷಣೆ ಆಗಲೇಬೇಕು.
ಗಳಿಗೆ ಹೇಳಿ ಧಿಕ್ಕಾರ. ಜಿಲ್ಲೆಯ ಜನಪರ ಸಂಘಟನೆಗಳ ಹೋರಾಟಕ್ಕೆ ಜಯವಾಗಲಿ. ಕೋಲಾರ ಜಿಲ್ಲೆಯ ಜನಪರ ಸಂಘಟನೆಗಳಿಗೆ ಹೋ- ಜಯವಾಗಲಿ. ದೇಶ ವಿರೋಧಿ ಶಕ್ತಿಗಳಿಗೆ ಹೇಳಿ ಧಿಕ್ಕಾರ. ಈ ದೇಶವನ್ನು ಕೋಮುವಾದೀಕರಣ ಮಾಡುತ್ತಿರುವವರಿಗೆ ಹೇಳಿ ಧಿಕ್ಕಾರ. ದೇಶವನ್ನು ಒಡೆಯುತ್ತಿರುವ ಕೋಮುವಾದಿಗಳಿಗೆ ಹೇಳಿ ಧಿಕ್ಕಾರ. ಕೋಲಾರ ಜಿಲ್ಲಾ ಬಂದ್ ಯಶಸ್ವಿಯಾಗಲಿ. ಕೋಲಾರ ಜಿಲ್ಲಾ ಬಂದ್ ಯಶಸ್ವಿಯಾಗಲಿ. ವಕೀಲರ ಮೇಲೆ ಕಾನೂನು ಕ್ರಮ ಆಗಲೇಬೇಕು. ಹೈಕೋರ್ಟ್ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗಳನ್ನು ಕೋಮುವಾದೀಕರಣ ಮಾಡುತ್ತಿರುವ ವಿಚಿತ್ರ ಕಾರ್ಯಗಳಿಗೆ ಹೇಳಿ ಧಿಕ್ಕಾರ. ಜನಪರ ಸಂಘಟನೆಗಳ ಹೋರಾಟಕ್ಕೆ ಜಯವಾಗಲಿ. ಕೋಲಾರ ಜಿಲ್ಲಾ ಬಂದ್ ಯಶಸ್ವಿಯಾಗಲಿ. ಕೋಲಾರ ಜಿಲ್ಲಾ ಬಂದ್ ಯಶಸ್ವಿಯಾಗಲಿ. ಪ್ರಜಾಪ್ರಭುತ್ವ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ಕೋಮುವಾದಿಗಳಿಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ.
ವಿರೋಧಿ ಕೋಮುವಾದಿಗಳಿಗೆ, ಸಂವಿಧಾನ ವಿರೋಧಿ ಕೋಮುವಾದಿಗಳಿಗೆ, ಪ್ರಜಾಪ್ರಭುತ್ವ ವಿರೋಧಿ ಕೋಮುವಾದಿಗಳಿಗೆ, ಜನಪರ ಹೋರಾಟಕ್ಕೆ ಕೋಲಾರ ಜಿಲ್ಲಾ ಬಂದ್ ಯಶಸ್ವಿಯಾಗಲಿ. ಕೋಲಾರ ಜಿಲ್ಲಾ ಬಂದ್ ಯಶಸ್ವಿಯಾಗಲಿ. ಕೋಲಾರ ಜಿಲ್ಲಾ ಬಂದ್ ಯಶಸ್ವಿಯಾಗಲಿ. ಸಂವಿಧಾನ ವಿರೋಧಿ ಕೋಮುವಾದಿಗಳಿಗೆ.
బాకీలు అయితే లేకపోతే కరపాటు కాల్చుకుని పోతున్నా కానీ ఒకసారి పోతున్నా దినం లేదు వాళ్ళు లేదు సచ్చినా సాధించలేదు పెద్దవాళ్ళు కాబట్టి ఆడ మనుషులు మగ మనుషులు బొంగాల పోతారు. ఊర్లోకి వచ్చినా నేను మధ్యాహ్నం ఫోన్ చేస్తాను, సెల్లు లైన్లో కూర్చో. ఏదమ్మా ఆపమనుకుంటున్నా.